ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಬಿಹಾರ್ ಚುನಾವಣಾ ಫಲಿತಾಂಶ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಭಿನ್ನ ರೂಪದ ವಿಶ್ಲೇಷಣೆಗಳು ಬರ್ತಾ ಇವೆ. ಜೊತೆಗೆ ಪ್ರತಿಪಕ್ಷ ಅಂದರೆ RJD ಅಥವಾ ಇಂಡಿಯಾ ಒಕ್ಕೂಟ ಇಷ್ಟರ ಮಟ್ಟಿಗೆ ನೆಲ ಕಚ್ಚಿದ್ದು ಯಾಕೆ ಅನ್ನೋದು. ಸೊ ಇಡೀ ಫಲಿತಾಂಶವನ್ನು ನೋಡಿದಾಗ ನಮಗೆ ಕೆಲವು ಒಳನೋಟಗಳು ಸಿಗ್ತಾ ಹೋಗ್ತವೆ. ಅಂತಹ ಒಳನೋಟವೊಂದನ್ನು ತಮ್ಮ ಮುಂದೆ ಇಡೋದಕ್ಕೆ ನಾನು ಇವತ್ತು ಪ್ರಯತ್ನ ಮಾಡ್ತೀನಿ. ಅದು ಬಿಜೆಪಿ ಅಂತ ಬಿಜೆಪಿ ಪಕ್ಷ ಇರುವಂಥ ಒಂದು ಒಕ್ಕೂಟ, NDA ಒಕ್ಕೂಟ ಗೆಲ್ಲುವುದಕ್ಕೆ ಮುಸ್ಲಿಮರ ಪಾತ್ರ ಏನು ಅಂತ ಈ ಬಗ್ಗೆ ತಾವೇನಾದರೂ ಯೋಚನೆ ಮಾಡಿದ್ದೀರಾ? ಸೊ ನೀವು ಫಲಿತಾಂಶವನ್ನು ಮತ್ತು ಚುನಾವಣಾ ಪ್ರಚಾರದ ಹಿನ್ನೆಲೆ ಎಲ್ಲ ನೋಡಿದಾಗ ಒಂದು ಅಂಶ ಸ್ಪಷ್ಟವಾಗುತ್ತೆ. ಅಲ್ಪಸಂಖ್ಯಾತರ ವಿರೋಧಿ ಎನ್ನಬಹುದಾದ ಪಕ್ಷವೊಂದರ ಗೆಲುವಿಗೆ ಅಲ್ಪಸಂಖ್ಯಾತರೇ ಅಪ್ರತ್ಯಕ್ಷವಾಗಿ ಕಾರಣವಾದದ್ದು. ಅದು ಹೇಗೆ ಅನ್ನೋದು ನಮ್ಗೆ ವಿವರಿಸ್ತಾ ಹೋಗ್ತೀವಿ. ನಮಗೆಲ್ಲ ಗೊತ್ತಿದೆ, ಬಿಹಾರದಲ್ಲಿ RJD ಏನಿದೆ, ತೇಜಸ್ವಿ ಯಾದವರ ಅವರ RJD, Lalu Prasad ಅವರ ಏನು RJD ಏನಿದೆ, ಅದರ ವೋಟ್ ಬ್ಯಾಂಕ್ ಏನಾಗಿತ್ತು ಅಂತ ಅಂದರೆ ಯಾದವ್ ಪ್ಲಸ್ ಮುಸ್ಲಿಂ, ಇದು ವಿನ್ನಿಂಗ್ ಕಾಂಬಿನೇಷನ್ ಆಗಿತ್ತು. ಅದನ್ನು ಲಾಲು ಪ್ರಸಾದ್ ಆಫ್ಟರ್ ಮಂಡಲ್ ಅದನ್ನು ಬೆಳೆಸಿಕೊಂಡು ಬಂದಿತ್ತು. ಸೊ ಈ ಕಾಂಬಿನೇಷನ್ ಏನಿದೆ ಅದು ಮಿನಿಮಮ್ 70ರಿಂದ 80 ಸ್ಥಾನ ಬರುವಷ್ಟು ಇದ್ದೇ ಇದು ಇರುವಂತಹದ್ದು. ಆದ್ರೆ ಯಾಕೆ ಬಂದಿಲ್ಲ? ಹಾಗಿದ್ರೆ ಏನಾಯಿತು ಇದಕ್ಕೆ? ಅವರ ವೋಟ್ ಬ್ಯಾಂಕ್ ಶಿಥಿಲಗೊಂಡದ್ದು ಹೇಗೆ? ಅದ್ರ ಜೊತೆಗೆ ನಾವು ಮಾತನಾಡ್ತಾ ಇರುವುದು ಮುಸ್ಲಿಂ ಫ್ಯಾಕ್ಟರ್ ಬಗ್ಗೆ. ಇಡೀ ಚುನಾವಣೆಯಲ್ಲಿ ಮುಸ್ಲಿಂ ಫ್ಯಾಕ್ಟರ್ ಹೇಗೆ ವರ್ಕ್ ಆಯಿತು ಮತ್ತು ಅಸ್ಥಿರತೆಯಲ್ಲಿರುವ ಮುಸ್ಲಿಮರು ತಮಗೆ ಗೊತ್ತಿಲ್ಲದೇನೆ ತಮ್ಮ ವಿರೋಧಿ ರಾಜಕೀಯ ಒಕ್ಕೂಟಕ್ಕೆ ಲಾಭವಾಗುವಂತೆ ವರ್ತಿಸಿದ್ರು. ಈ ಪರಿವರ್ತನೆಗೆ, ಈ ಬದಲಾವಣೆಗೆ ಅಥವಾ ತೇಜಸ್ವಿ ಯಾದವ್ ಅವರ ಒಂದು ಸಾಮ್ರಾಜ್ಯ, ಓಟಿನ ಸಾಮ್ರಾಜ್ಯ ಕುಸಿಯುವುದಕ್ಕೆ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಿದವರು ಯಾರು? ಅದು ಮುಖ್ಯವಾದ್ದು. ಅದು ಒಬ್ಬ ಮುಸ್ಲಿಂ ನಾಯಕ, ಅವರು ಓವೈಸಿ, ಅಸಾದುದ್ದೀನ್ ಓವೈಸಿ ಅವರೇ ಅಲ್ಲಿ ಸ್ಪಾಯ್ಲರ್. ಸೊ ಅಸಾದುದ್ದೀನ್ ಓವೈಸಿ ನಿಮ್ಗೆ ಗೊತ್ತಿರ್ಬೋದು, ಬಹಳಷ್ಟು ಸಂದರ್ಭದಲ್ಲಿ ಬಿಜೆಪಿಯ ಬಿ ಟೀಮ್ ಅಂತ ಅವರನ್ನು ಕರೆಯಲಾಗುತ್ತೆ. ಬಹುತೇಕ ರಾಜ್ಯಗಳಲ್ಲಿ ಚುನಾವಣೆ ನಡೆದಾಗ ಬಿಜೆಪಿಗೆ ಲಾಭವಾಗುವಂತೆ ಕೆಲಸ ಮಾಡುವವರು ಅಸಾದುದ್ದೀನ್ ಓವೈಸಿ.
ಸೊ ಮುಸ್ಲಿಮರನ್ನ ವಿರೋಧಿಸುವಂಥ ಬಿಜೆಪಿಯ ಬಹಳಷ್ಟು ನಾಯಕರಿಗೆ, ಇನ್ಕ್ಲೂಡಿಂಗ್ the top leaders ಏನಿದ್ದಾರೆ, ಅಸಾದುದ್ದೀನ್ ಓವೈಸಿ ಅಂದರೆ ಬಹಳ ಹತ್ತಿರ, because he's playing his game. ಅವರು ನಾನು ಬಿಹಾರಕ್ಕೆ ಬರೋದಕ್ಕಿಂತ ಮೊದಲು ಅವರು ಉತ್ತರ ಪ್ರದೇಶದಲ್ಲಿ ಏನು ಮಾಡಿದ್ರು ಅಂತ ಹೇಳಿ, ಉತ್ತರ ಪ್ರದೇಶದಲ್ಲೂ ಕೂಡ ಅವರು ಮಾಡಿದ್ದು ಈಗ ಬಿಹಾರದಲ್ಲಿ ಮಾಡಿದ್ದಾನೆ. ಅಂದರೆ ಅವರ ಭಾಷಣಗಳಲ್ಲಿ ಫೈರ್ ಬ್ರ್ಯಾಂಡ್ ಭಾಷಣ ಇದೆಯಲ್ಲ, ಆ ಭಾಷಣದ ವಿಷಯಗಳು ಹೇಗಿರ್ತವೆ ಅಂತ ಹೇಳಿದ್ರೆ ನಿಮ್ಗೆ ಅದರ ಪರಿಣಾಮದ ಬಗ್ಗೆ ನಾನು ವಿಶ್ಲೇಷಿಸ್ತೇನೆ. ಅವರು ಭಾಷಣ ಮಾಡ್ತಾ ಹೇಳ್ತಾರೆ, ಸೊ ನಾವು ಉಪಮುಖ್ಯಮಂತ್ರಿ ಸ್ಥಾನಕ್ಕೋ ಇನ್ಯಾವುದೋ ಸ್ಥಾನಕ್ಕೋ ಒಪ್ಕೊಳ್ಳೋರಲ್ಲ, ನಮಗೆ ಮುಖ್ಯಮಂತ್ರಿ ಸ್ಥಾನ ಬೇಕು, ನಾವು ಆ ಮುಖ್ಯಮಂತ್ರಿ ಸ್ಥಾನವನ್ನ ತೆಗೆದುಕೊಂಡೇ ತೆಗೆದುಕೋತೀವಿ. ಈ ರೀತಿ ಭಾಷಣ ಮಾಡ್ತಾ ಅವರು ಬಿಹಾರದಲ್ಲಿ ಮಾಡಿದ್ದೇನು ಗೊತ್ತಾ? ಸೊ ತೇಜಸ್ವಿ ಯಾದವ್ ಅವರು ಬಂದು ನನ್ನ ಕಾಲಿಡಿಬೇಕು, ಕಾಲಿಡಿದು ಉಪಮುಖ್ಯಮಂತ್ರಿ ಸ್ಥಾನ ಒಪ್ಕೊಳ್ಳಲ್ಲ ನಾವು, ನನಗೆ ಮುಖ್ಯಮಂತ್ರಿ ಸ್ಥಾನ ಕೇಳ್ತೀನಿ, ಮತ್ತು ಒಬ್ಬ ಗಫೂರ್ನ ಮಗ, ಒಬ್ಬ ಓವೈಸಿಯ ಮಗ ಅಥವಾ ಇನ್ನೊಬ್ಬ ಖಾದರ್ನ ಮಗ ಮುಖ್ಯಮಂತ್ರಿ ಆಗ್ತಾನೆ. ಈ ಭಾಷಣವನ್ನ ಅವರು ಸತತವಾಗಿ ಬಿಹಾರದಲ್ಲಿ ಮಾಡಿದ ಮೇಲೆ ಆ ಭಾಷಣದ ಇದೇನಿದೆ, ತುಣುಕುಗಳೇನಿವೆ, ಅದು ಎಲ್ಲ ಹಿಂದೂ ಮನೆಗಳನ್ನು ತಲುಪಿತು. ಅದನ್ನು ತಲುಪಿಸುವಂತೆ ನೋಡಿಕೊಂಡಿದ್ದು ಬಿಜೆಪಿ ಕ್ಯಾಡರ್. ನೋಡಿ, ಇದು ಈ ಒಪ್ಪಂದ ಎಷ್ಟು ಇದಾಗಿದೆ. ಭಾಷಣ ಮಾಡಿದವರು ಓವೈಸಿ, ಆ ಭಾಷಣವನ್ನ ಹಿಂದೂಗಳ ಮನೆಗೆ ತಲುಪಿಸಿದ್ದು ಬಿಜೆಪಿ ಕಾರ್ಯಕರ್ತರು. ಅದು ತಲುಪಿದ ತಕ್ಷಣ ಬಹುಸಂಖ್ಯಾತರು ಒಗ್ಗಟ್ಟಾಗುವ ಒಂದು ವಾತಾವರಣ ಸೃಷ್ಟಿಯಾಗೋಯ್ತು. ಮತ್ತು ತೇಜಸ್ವಿ ಯಾದವ್ ಏನಿದ್ದಾರೆ, ಈ RJD ಬಂದರೆ ಒಬ್ಬ ಮುಸ್ಲಿಂ ಮುಖ್ಯಮಂತ್ರಿ ಆಗ್ಬಿಡ್ತಾನೆ, ಅಟ್ ಎನಿ ಕಾಸ್ಟ್ ಇದಕ್ಕೆ ಅವಕಾಶ ಆಗ್ಕೂಡ್ದು ಅಂತ ಬಹುಸಂಖ್ಯಾತರ ಮನಸ್ಸಿನಲ್ಲಿ ಬಂದ್ಬಿಡ್ತು. ಅದನ್ನು ಸಿಸ್ಟಮೆಟಿಕ್ ಆಗಿ ವ್ಯವಸ್ಥೆ ಮಾಡಿದೆ. ಈ ಸಲ ಬಿಹಾರ್ ಎಲೆಕ್ಷನ್ ಅಲ್ಲಿ ನೋಡಿದರೆ ನೀವು, ಬಿಜೆಪಿ ನೇರವಾಗಿ ಕೋಮುವಾದಿ ರಾಜಕಾರಣವನ್ನು ಮಾಡಿಲ್ಲ. ಇನ್ the sense ಭಾಷಣಗಳಲ್ಲಿ ಮೋದಿ ಮಾತಾಡಲಿಲ್ಲ. 80%, 20% ಅವ್ರದ್ದೆಲ್ಲ ಭಾಷಣದ ರೀತಿ ಇದೆ ನೋಡಿ, ಅದು ಯಾವುದನ್ನು ಟಚ್ ಮಾಡಿಲ್ಲ. ಆದ್ರೆ ಆ ಕೆಲಸವನ್ನು ಅವ್ರು ವಹಿಸ್ಕೊಟ್ಟಿದ್ದು ಒಬ್ಬ ಮುಸ್ಲಿಂ ಲೀಡರ್ ಓವೈಸಿಗೆ, ಅಸಾದುದ್ದೀನ್ ಓವೈಸಿಗೆ. ನೀನು ಆ ಕೆಲಸ ಮಾಡು, ನಾ ಬಂದು ಪ್ರಚಾರ ಮಾಡ್ತೀನಿ. ಸೊ ಹಾಗಾಗಿ ಓವೈಸಿ ಏನಿದ್ದಾರೆ ಅವರು ಬಿಜೆಪಿಯ ಏಜೆಂಟರಾಗಿ ಕೆಲಸ ಮಾಡಕ್ಕೆ ಶುರು ಮಾಡಿದ್ರು. ಅದರ ಜೊತೆಗೆ ಇವರಿಗೆ ಬೇಕಾದ ಹಲವಾರು ಅಂಶಗಳಿದ್ದವು. ಅವರು ಯಾರ್ಯಾರಿಗೆ ಥ್ಯಾಂಕ್ಫುಲ್ ಅಂತ ಹೇಳಬೇಕು ಅಂತಂದ್ರೆ, ಒಂದು ಚುನಾವಣಾ ಆಯೋಗಕ್ಕೆ ಹೇಳಲೇಬೇಕು, ಅವ್ರ ಮುಖ್ಯಸ್ಥರಿಗೆ ಅವ್ರಿಗೆ ಒಂದು thanks ಹೇಳಬೇಕು, ಯಾಕಂದರೆ ಚುನಾವಣೆ ನಡೆಸಿದ ಬಗ್ಗೆ ಅದಕ್ಕೆ ನಾನು ವಿಶ್ಲೇಷಣೆ ಮಾಡಲ್ಲ. ಸೊ ಯಾಕೆ ಅಂತಂದರೆ ನೀವು 10,000 ರೂಪಾಯಿ ಮಹಿಳೆಯರಿಗೆ ಇಲೆಕ್ಷನ್ ಡಿಕ್ಲೇರ್ ಆಗೋ ಟೈಮ್ ಕೊಟ್ಟರು ಕೂಡ ಚುನಾವಣಾ ಆಯೋಗ ಕಣ್ಣು ಮುಚ್ಕೊಂಡಿತ್ತಲ್ವ? ಆ ಕಾರಣಕ್ಕಾಗಿ ಅವರ್ಯಾರೋ ಜ್ಞಾನೇಶ್ ಏನೋ ಕುಮಾರ ಏನೋ ಕುಮಾರ್ ಅವ್ರಿಗೆ thank ಹೇಳಬೇಕು. ಎರಡನೇದು ಓವೈಸಿಗೆ ಮತ್ತು ಮುಸ್ಲಿಮರಿಗೆ. ಮುಸ್ಲಿಂ ಓಟನ್ನು ಒಂದು ಕಡೆ ಓವೈಸಿ ಒಡೆದಿದ್ದು, ಇನ್ನೊಂದು ಕಡೆ ಬಹುಸಂಖ್ಯಾತ ಓಟು ಒಂದಾಗುವಂತೆ ಮಾಡಿತ್ತು. ಸೊ ಇದು ಮುಸ್ಲಿಂ ಸಮುದಾಯಕ್ಕೆ ಅರ್ಥನೇ ಆಗಿಲ್ಲ. ಇದೇ ಕೆಲಸವನ್ನ ಉತ್ತರ ಪ್ರದೇಶದಲ್ಲಿ ಮಾಡಿದ್ದು ಇದೇ ಓವೈಸಿ. ಆ ಕಾರಣದಾಗಿ ಉತ್ತರ ಪ್ರದೇಶದಲ್ಲಿ ಸಂಪೂರ್ಣವಾಗಿ ಬಹುಸಂಖ್ಯಾತರು ಒಂದಾಗುವಂತೆ ಓವೈಸಿ ಭಾಷಣಗಳ ಮೂಲಕ ಮಾಡ್ತಾ ಹೋದ್ರು. ಅದ್ರ ಪರಿಣಾಮ ಏನಾಯ್ತು? ಅದರ ಪರಿಣಾಮ ಇದನ್ನ ಅಲ್ಪಸಂಖ್ಯಾತರು ಅರ್ಥ ಮಾಡ್ಕೊಳ್ಳೇ ಇಲ್ಲ. ಈಗ ಅವ್ರ ಮನೆ ಹತ್ರ ಎಲ್ಲ ಬುಲ್ಡೋಜರ್ ಬರೋ ಹಾಗಾಗಿದೆ, ಬುಲ್ಡೋಜರ್ಗಳು ಉರುಳ್ತಾ ಇದೆ, ಮದ್ರಸಾಗಳನ್ನ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ. ಈಗ ಈ UP ಅಲ್ಲಿ ಏನಾಗಿದೆಯೋ ಅದು ಬಿಹಾರದಲ್ಲಿ ಆಗದೆ ಇರ್ಬೋದು because of Nitish Kumar. I still believe Nitish Kumar is a secular person. ಆದರೆ ಓವೈಸಿ ಮಾಡಿರುವ ಕೆಲಸ ಅಂದ್ರೆ ಹಿಂದೂ ಸೆಕ್ಯುಲರ್, ಹಿಂದೂ ಧರ್ಮದ ಒಳಗಿರುವ ಬಹುತೇಕ ಸೆಕ್ಯುಲರ್ ಇದಾರಲ್ಲ, ಸೆಕ್ಯುಲರ್ ಮನಸ್ಥಿತಿಯವರು ಇದಾರಲ್ಲ, ಅವರ ಒಳಗಡೆ ಮುಸ್ಲಿಂ ಭಯವನ್ನ ಉಂಟು ಮಾಡಿದ್ದು ಇದೇ ಓವೈಸಿ. ಮುಸ್ಲಿಮರು ಮುಖ್ಯಮಂತ್ರಿ ಆಗ್ತಾರೆ, ಮುಸ್ಲಿಮರು ಮುಖ್ಯಮಂತ್ರಿ ಆಗ್ತಾರೆ, ಮುಸ್ಲಿಮರು ಅಧಿಕಾರವನ್ನು ತಗೋತಾರೆ, ತೇಜಸ್ವಿ ಯಾದವ್ ನನ್ನ ಮನೆಗೆ ಬರ್ತಾನೆ, ನನ್ನ ಕಾಲು ಹಿಡಿತಾನೆ, ಆವಾಗ ನಾನು ಮುಖ್ಯಮಂತ್ರಿ. ಸೊ ಇದು ಯಾವ ರೀತಿ ಸ್ಪ್ರೆಡ್ ಆಯ್ತು ಅಂದ್ರೆ, ಯು ಸಿ that Muslim ಒಂದ್ ಕಡೆ ಡಿವೈಡ್ ಆದ್ರು, ಇನ್ನೊಂದು ಕಡೆ ಸೆಕ್ಯುಲರ್ ಹಿಂದೂಗಳು ಕೂಡ ಮುಸ್ಲಿಂ ಭಯದಿಂದ NDAಗೆ ಮತ ಹಾಕುವಾಗಾಯ್ತು. ಇದನ್ನ ಇದು ತೇಜಸ್ವಿ ಯಾದವ್ ಕೌಂಟರ್ ಮಾಡೋಕ್ಕಾಗಿಲ್ಲ ಅವ್ರಿಗೆ. ತೇಜಸ್ವಿ ಯಾದವ್ ಅವ್ರಿಗೆ ಗೊತ್ತಿಲ್ಲದ ಹಾಗೆ ಅವರ ಇಡೀ ಅವರ ವೋಟ್ ಬ್ಯಾಂಕ್ ರಾಜಕಾರಣ ಇತ್ತಲ್ಲ, ಅದನ್ನ ದುರ್ಬಲಗೊಳಿಸುವ ಕೆಲಸವನ್ನು ಮಾಡೋದಕ್ಕೆ ಬಿಜೆಪಿ ಅಸಾದುದ್ದೀನ್ ಓವೈಸಿಯನ್ನು ಬಳಸ್ಕೊಂಡು ಇದು ಇಲ್ಲಿಗೆ ಮುಗಿಯಲ್ಲ. ಈಗ ಮುಂದೆ ಬಂಗಾಲ್ ಚುನಾವಣೆ, ಪ್ರಧಾನಿ ತಮ್ಮ ವಿಜಯೋತ್ಸವ ಭಾಷಣದಲ್ಲಿ ಆಡಿರುವ ಮಾತನ್ನ ತಾವು ಕೇಳಿಸಿಕೊಂಡಿರ್ಬೋದು. ಅವರು ಹೇಳಿದ್ದಾರೆ, ನಮ್ಮ ಮುಂದಿನ ಯುದ್ಧನೋ ಇನ್ನೊಂದು ಬೆಂಗಾಲದಲ್ಲಿ, ಪಶ್ಚಿಮ ಬಂಗಾಲದಲ್ಲಿ ನಮ್ಮ ಮುಂದೆ ಅಲ್ಲಿ ಮತ್ತೆ ನಾವು ಇದು ಮಾಡ್ತೀವಿ. ಇದೇ ಅಸಾದುದ್ದೀನ್ ಓವೈಸಿ ಈಗ ಬಿಹಾರ ಇದರಲ್ಲಿ ಉತ್ತರ ಪ್ರದೇಶ್ then ಬಿಹಾರದಲ್ಲಿ ಯಾವ ಆಟವನ್ನು ಆಡಿದ್ರು ಅದೇ ಆಟವನ್ನು ಬೆಂಗಾಲದಲ್ಲೂ ಆಡ್ತಾರೆ. ಬೆಂಗಾಲಲ್ಲಿ ಮುಸ್ಲಿಂ ವೋಟರಿಂಗ್ ಮತದಾರರ ಪರ್ಸೆಂಟೇಜ್ ತುಂಬ ಜಾಸ್ತಿ ಇದೆ. ಆದ್ದರಿಂದ he will play his game ಅಂತ. ಆ ಮೂಲಕ ಮಮತಾ ದೀದಿಯನ್ನ ಮಣಿಸುವುದ ಒಂದು ಪ್ಲ್ಯಾನ್ ಏನಿದೆ ಅದು ಸಿದ್ಧ ಆಗಿದೆ. ಆ ಪ್ಲ್ಯಾನ್ನಲ್ಲಿ ಅಸಾದುದ್ದೀನ್ ಓವೈಸಿ ಎಂಬ ಕೋಮುವಾದಿ, ಅದರ ಜೊತೆಗೆ BJP ಅಂತ ರಾಷ್ಟ್ರವಾದಿ, ಈ ಕೋಮುವಾದಿ ಮತ್ತು ರಾಷ್ಟ್ರವಾದಿಗಳ ನಡುವಿನ ಈ ಸಂಬಂಧ ಅದರ ಸೂಕ್ಷ್ಮವನ್ನು ಗಮನಿಸ್ತಾರೆ. ರಾಷ್ಟ್ರವಾದಿಗಳಿಗೆ ಕೋಮುವಾದಿಗಳ ಬೆಂಬಲ ಬೇಕು. ರಾಷ್ಟ್ರವಾದದ ಮಾತನಾಡ್ತಾ ಕೋಮುವಾದಿಗಳನ್ನ ಬಿಟ್ಟು ಅವರ ಮೂಲಕ ರಾಷ್ಟ್ರೀಯವಾದವನ್ನ ಇನ್ನಷ್ಟು ಗಟ್ಟಿಗೊಳಿಸೋದಕ್ಕೆ, ಆ ರಾಷ್ಟ್ರವಾದ ಇವರ ರಾಷ್ಟ್ರವಾದ ಗಟ್ಟಿಗೊಳ್ಳೋದಕ್ಕೆ ಅವರು ಓವೈಸಿ ಅಂತ ಕೋಮುವಾದಿಗಳ ಬೆಂಬಲ ಬೇಕು. ಇದನ್ನ ಮುಸ್ಲಿಂ ಜನಾಂಗ ಅರ್ಥ ಮಾಡಿಕೊಳ್ಳದಿರುವುದು ಆ ಸಮುದಾಯದ ದುರಂತ. ಅವರಿಗೆ ಅರ್ಥ ಆಗಿದ್ರೆ ಈಗ ಆಗ್ತಿರ್ಲಿಲ್ಲ. ಆದರೆ ಓವೈಸಿ ಆ ರೀತಿ ಮಾಡಬಲ್ಲ. ಅಂದ್ರೆ ಎಲ್ಲ ಕಡೆ ಮುಸ್ಲಿಮರಲ್ಲಿ ಈ ಕೋಮುವಾದವನ್ನ ಬಿತ್ತ ಬಿತ್ತ ಬಹುಸಂಖ್ಯಾತರನ್ನ ಒಗ್ಗೂಡಿಸುವ ಕೆಲಸವನ್ನ ಅವರು ಸತತವಾಗಿ ಇಂಡಿಯಾದ ರಾಜಕಾರಣದಲ್ಲಿ ಮಾಡ್ತಾ ಬಂದಿದ್ದಾರೆ. ಈವನ್ ತೆಲಂಗಾಣದಲ್ಲಿ, ಅಂದ್ರೆ ಹೈದರಾಬಾದ್ ಅವರ ಮೂಲ ಸ್ಥಾನ ಅಲ್ವಾ, is also playing the same game in. ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಬೇರೆ ಮುಸ್ಲಿಂ ನಾಯಕತ್ವ ಇದೆಯಲ್ಲ, ಆ ನಾಯಕತ್ವ ಬೇರೆಯವ್ರು ಯಾರು ಬರಬಾರ್ದು ಅಂತ. ಫಾರ್ ಎಕ್ಸಾಂಪಲ್, ಇತ್ತೀಚೆಗೆ ಮಂತ್ರಿಗಳಾದ ಅಜರುದ್ದೀನ್ ಕ್ರಿಕೆಟರ್ಸ್ ಇದಾರಲ್ಲ, ಅಂತ ಯಾರು ಆರಿಸ್ ಬರುವ ಚಾನ್ಸಸ್ ಇರುವಲ್ಲಿ ತಮ್ಮ ಅಭ್ಯರ್ಥಿಗಳನ್ನ ಹಾಕಿ ಅವ್ರು ಕೇಳಿಸ್ಬಿಟ್ಟು BJP ಇನ್ನೊಬ್ಬರು ಬರುವಂಥ ಕೆಲಸ ಮಾಡೋದು. ಅದನ್ನು ಸತತವಾಗಿ ತೆಲಂಗಾಣದಲ್ಲಿ ಓವೈಸಿ ಮಾಡ್ತಾ ಬಂದಿದ್ದಾರೆ. ಅದರಿಂದ ಅಲ್ಲಿ ಬೇರೆ ಮುಸ್ಲಿಂ ಲೀಡರ್ಶಿಪ್ ಹುಟ್ಟೋದಕ್ಕೆ ಕೊಡ್ತಾ ಇಲ್ಲ. ಅಂದರೆ ಇಂಡಿಯಾದಲ್ಲಿ, ಇಡೀ ಇಂಡಿಯಾದಲ್ಲಿ ಅಲ್ಪಸಂಖ್ಯಾತ ನಾಯಕತ್ವವನ್ನ ಒಂದು ಕಡೆಯಿಂದ ಫಿನಿಶ್ ಮಾಡ್ತಾ ಫಿನಿಶ್ ಮಾಡ್ತಾ ಫಿನಿಶ್ ಮಾಡ್ತಾ ಹೋಗೋದು, ಮತ್ತೊಂದು ಕಡೆ ತಾನು ಒಬ್ಬನೇ ನಾಯಕರು ಅನ್ನೋದು, ತಮಗೆ ಬೇಕಾದಂತಹ ಲಾಭವನ್ನ ಬಲಪಂಥೀಯ ರಾಜಕಾರಣದಿಂದ ಪಡಿತಾ ಹೋಗೋದು. ಇದು ಓವೈಸಿ ಅವರ ಗೇಮ್ ಪ್ಲಾನ್. ಆದರೆ ಮುಸ್ಲಿಮರು ಅವರಿಗೆ ಅರ್ಥ ಆಗಿಲ್ಲ. ಆದ್ರಿಂದ ಓವೈಸಿ ಅವ್ರನ್ನ ಒಂದು ರೀತಿಯಲ್ಲಿ ಸಾಕ್ತಾ ಇರುವವರು ಯಾರಿದಾರಲ್ಲ, ಅವರು BJP ಅವರನ್ನೇ. ಏನು ಎರಡು ರೀತಿ ಕೆಲಸ ಮಾಡ್ತಾ ಹೋಗ್ತಾರೆ. ಒಂದು ಕಡೆ ಹೊರಗಡೆಯಿಂದ ಅವರು ಮುಸ್ಲಿಮರನ್ನ ಬೇರೆ ಬೇರೆ ರೀತಿ ಕ್ರಿಟಿಸೈಸ್ ಮಾಡ್ತಾರೆ, ಅಲ್ಪಸಂಖ್ಯಾತರ BJPಯವರು ಸಂಘ ಪರಿವಾರ ಸ್ಪ್ರೆಡ್ ಮಾಡ್ತಾ ಹೋಗ್ತಾರೆ. ಆ ಮೂಲಕ ಬಹುಸಂಖ್ಯಾತನ ಒಗ್ಗೂಡಿಸೋ ಕೆಲಸ ಮಾಡ್ತಾರೆ. ಸತ್ಯನೋ ಸುಳ್ಳೋ ಯಾವುದು ಅದ್ರಲ್ಲಿ ವ್ಯತ್ಯಾಸನೇ ಇಲ್ಲ. ಇನ್ನೊಂದು ಕಡೆ ಓವೈಸಿಯನ್ನ ಬಿಡುವ ಮೂಲಕ ಮುಸ್ಲಿಮರನ್ನ ಎತ್ತು ಕಟ್ತಾ, ಈ ಮುಸ್ಲಿಮರನ್ನ ಎತ್ತು ಕಟ್ಟುವ ಪ್ರಕ್ರಿಯೆಯಲ್ಲಿ ಬಹುಸಂಖ್ಯಾತರು ಒಗ್ಗಟ್ಟಾಗುವ ಕೆಲಸ ಮಾಡ್ತಾರೆ. ಅಂದ್ರೆ ಮೋದಿ, ಅಮಿತ್ ಶಾ, ಸಂಘ ಪರಿವಾರದವರು ಮಾಡುವ ಕೆಲಸ ಇದೆಯಲ್ಲ, ಆ ಕೆಲಸವನ್ನ ಈ ಮುಸ್ಲಿಂ ಕೋಮುವಾದಿ ನಾಯಕ ಓವೈಸಿನ ಮಾಡ್ತಾರೆ. Asaduddin Owaisi is a big spoiler ಅಂತ. ಆದ್ರಿಂದ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಇದು ಅರ್ಥ ಆದ್ರೆ ಅವ್ರು ಉಳ್ಕೋತಾರೆ. ಇಲ್ದಿದ್ರೆ ಸಂಪೂರ್ಣವಾಗಿ ಇಂಡಿಯಾದಲ್ಲಿ ಮುಸ್ಲಿಂ ನಾಯಕತ್ವ ಏನಿದೆ ಅದು ನಾಶ ಆಗಿ ಹೋಗುತ್ತೆ. ಬಿಹಾರದಲ್ಲಿ ಮೊದಲ ಮುಸ್ಲಿಂ ಮುಖ್ಯಮಂತ್ರಿ ಗಫೂರ್ ಅವರಾಗಿದ್ದರು. ಅದಾದ ಮೇಲೆ ಅಲ್ಲಿ ಮುಸ್ಲಿಮರು ಆಗೂ ಇಲ್ಲ. ಅವರ ವಿರುದ್ಧ ಯಾವುದೇ ಪ್ರಚಾರ ಬಂದ ಮುಸ್ಲಿಂ ಲೀಡರ್ಶಿಪ್ಪನ್ನು ಮುಗಿಸುವ ಯತ್ನ ಇದೆಯಲ್ಲ, ಅದು ಬಿಹಾರದಲ್ಲಿ ಪ್ರಾರಂಭ ಆಯಿತು. ಸೊ ಮಹಾರಾಷ್ಟ್ರದಂಥ ಮಹಾರಾಷ್ಟ್ರದಲ್ಲಿ AR ಅಂಠುಲೆ ಅಂತ ಮುಸ್ಲಿಂ ಒಬ್ಬರು ಮುಖ್ಯಮಂತ್ರಿ ಆಗಿದ್ದರು. ಈ ದೇಶದಲ್ಲಿ ಈಗ ಅಲ್ಪಸಂಖ್ಯಾತರು ಮುಖ್ಯಮಂತ್ರಿ ಆಗುವ ವಾತಾವರಣವೇ ಇಲ್ಲ. ಯಾರು ಆ ರಿಸ್ಕ್ ತಗೊಳ್ಳದಿರೋ ಲೆವೆಲ್ಲಿಗೆ ಇವತ್ತು ತಂದಿಡಲಾಗಿದೆ. ಮುಸ್ಲಿಂ ಏನಿದ್ದಾರೆ, ಆ 14-15% ಇರುವ ಮುಸ್ಲಿಮರಿಗೆ ಯಾವ ರಾಜ್ಯದಲ್ಲೂ ಅವ್ರು ಮುಖ್ಯಮಂತ್ರಿ ಆಗಲಾರ, ಆ ಸಿಚುವೇಶನ್ನ ನಿರ್ಮಿಸಲಾಗಿದೆ. ಆದರೆ ಅದರ ಜೊತೆಗೆ ತಮ್ಮ ಸಮುದಾಯದಿಂದ ಮುಖ್ಯಮಂತ್ರಿ ಆಗದಂತೆ ನೋಡಿಕೊಳ್ಳುತ್ತಿರುವ ಮುಸ್ಲಿಂ ನಾಯಕರುಗಳು ಇನ್ನೊಂದು ಕಡೆ ಈ ಕೋಮುವಾದಿ ರಾಜಕಾರಣವನ್ನು ಉತ್ತುಂಗಕ್ಕೆ ಹೋಗೋದಕ್ಕೆ, ಕೋಮುವಾದಿ ರಾಜಕಾರಣದ ಲಾಭ ಪಡೆಯುವವರಿಗೆ ಸಹಾಯ ಮಾಡುವುದಕ್ಕೆ ಈ ಓವೈಸಿ ಅಂತವರು ನಿರತರಾಗಿದ್ದಾರೆ. ಇದು ಈ ಚುನಾವಣೆಯ ಇನ್ನೊಂದು ಮುಖ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಬೇರೆ ಬೇರೆ ಮುಖಗಳಲ್ಲಿ ಆದಷ್ಟು I will try to explain, ತಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಬರಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ, ಬೆಳೆಸಿ, ನನ್ನನ್ನು ಆಶೀರ್ವದಿಸಿ.